ನೀವು ಗೃಹಜ್ಯೋತಿ ಯೋಜನೆಯ ಫಲಾನುಭವಿಗಳ? ನೀವು ಕಳೆದ ಹತ್ತು ತಿಂಗಳಿನಿಂದ ಝೀರೋ ಕರೆಂಟ್ ಬಿಲ್ಲನ್ನು ಕಟ್ತಾ ಇದ್ದೀರಾ? ನೀವು ಝೀರೋ ಕರೆಂಟ್ ಬಿಲ್ನ ಫಲಾನುಭವಿ ಆಗಿದ್ದರೂ ಸಹ ನೀವು ಕರೆಂಟ್ ಬಿಲ್ ಅಮೌಂಟನ್ನ ಕಟ್ಟಬೇಕಾಗ್ಬೋದು. ಹೇಗೆ ಏನು ಅನ್ನೋ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ರೀತಿ ಹೇಳ್ತಾ ಇರೋದು ಮಾಡ್ತಾ ಇರೋದು ಸರ್ಕಾರ ಅಲ್ಲ, ಬದಲಿಗೆ ನೀವು ಸ್ವಲ್ಪ ಎಚ್ಚರ ತಪ್ಪಿದರೂ ನಿಮ್ಮ ಮನೆಗೆ ಬಿಲ್ ಕೊಡಲು ಬರುವ ಮೆಸ್ಕಾಂ, ಹೆಸ್ಕಾಂ, ಬೆಸ್ಕಾಂನ ಸಿಬ್ಬಂದಿಯಿಂದ ನಿಮಗೆ ಉಚಿತ ಇದ್ದರೂ ಬಿಲ್ ಹಣ ಕಟ್ಟೋ ಸ್ಥಿತಿ ಬರ್ಬೋದು. ರಾಜ್ಯ ಸರ್ಕಾರದ ಮಹತ್ವದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಜ್ಯೋತಿ ಕೂಡ ಒಂದು. ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ತು ಪ್ರತಿ ತಿಂಗಳು ಆ ಯೋಜನೆಯಿಂದ ಸಿಗ್ತಾ ಇತ್ತು. ಅದು ಹೇಗೆ ಅಂದರೆ, ಹಿಂದಿನ ವರ್ಷದ ವಾರ್ಷಿಕ ಸರಾಸರಿನ ಲೆಕ್ಕ ಮಾಡಿ ನೀವು ಎಷ್ಟು ಯೂನಿಟ್ಗಳನ್ನ ಬಳಸ್ತಾ ಇದ್ದೀರಿ ಅದರ ಮೇಲೆ ಹತ್ತು ಯೂನಿಟ್ ಎಕ್ಸ್ಟ್ರಾ ಕೊಡ್ತಾಯಿದ್ರು. ಅಂದರೆ ನಿಮ್ಮ ವಾರ್ಷಿಕ ಸರಾಸರಿ ವಿದ್ಯುತ್ ಬಳಕೆ ನೂರ ಎಂಬತ್ತು ಯೂನಿಟ್ ಆದರೆ ಅದಕ್ಕೆ ಪ್ಲಸ್ ಹತ್ತು ಯೂನಿಟ್ ಸೇರಿಸಿ ನಿಮಗೆ ನೂರ ತೊಂಬತ್ತು ಯೂನಿಟ್ ಫ್ರೀ ವಿದ್ಯುತ್ ಸಿಗ್ತಾಯಿತ್ತು. ನೂರ ತೊಂಬತ್ತು ಯೂನಿಟ್ ಫ್ರೀ ಸಿಗ್ತಾಯಿತ್ತು. ಅದಕ್ಕಿಂತ ಹೆಚ್ಚು ಬಳಸಿದರೆ, ಅಂದರೆ ಇನ್ನೂರು ಯೂನಿಟ್, ಇನ್ನೂರ ಹತ್ತು ಯೂನಿಟ್ ಈ ರೀತಿ ಹೆಚ್ಚು ಬಳಸಿದರೆ ನೀವು ಎಕ್ಸ್ಟ್ರಾ ಹಣನ ಕಟ್ಟಬೇಕಾಗ್ತಾಯಿತ್ತು ಅಲ್ವಾ? ಆದರೆ ಈಗ ಮೆಸ್ಕಾಂ, ಹೆಸ್ಕಾಂ ಸಿಬ್ಬಂದಿಗಳ ಎಡವಟ್ಟಿನಿಂದಾಗಿ ಯಶವಂತಪುರದಲ್ಲಿ ಅಲ್ಲಿನ ನಿವಾಸಿಗಳಿಗೆ ಐನೂರು, ಆರುನೂರು, ಸಾವಿರ, ಆರು ಸಾವಿರ ತನಕನೂ ಬಿಲ್ ಬಂದಿದೆ. ಅವರಿಗೆ ಇದುವರೆಗೂ ಝೀರೋ ಬಿಲ್ ಬರ್ತಾಯಿತ್ತು. ಯೂನಿಟ್ ಜಾಸ್ತಿ ಯೂಸ್ ಮಾಡಿದರೂ ಇನ್ನೂರು ಮುನ್ನೂರು ಬಿಲ್ ಬರ್ತಾಯಿತ್ತು. ಅಷ್ಟೇ ಬಿಟ್ಟರೆ ಇಷ್ಟೊಂದೆಲ್ಲ ಬಿಲ್ ಬರ್ತಾ ಇರಲಿಲ್ಲ ಅಂತ ಅಲ್ಲಿನ ನಿವಾಸಿಗಳು ಹೇಳಿದ್ದಾರೆ. ಹಾಗಾದರೆ ಹೇಗೆ ಬಿಲ್ ಅಮೌಂಟ್ ಹೆಚ್ಚಾಗುತ್ತೆ ಅಂತ ನೋಡೋದಾದರೆ, ಯಾರೆಲ್ಲ Current bil ಕೊಡೋಕ್ಕೆ ಬರ್ತಾರಲ್ಲ ಅವರ ಬಳಿ ಒಂದು ಮಿಷಿನ್ ಇರುತ್ತಲ್ಲ, ಅದರಲ್ಲಿ ಯೂನಿಟ್ನ ಜಾಸ್ತಿ ಮಾಡೋಕ್ಕೂ ಆಗುತ್ತೆ, ಕಡಿಮೆ ಮಾಡೋಕ್ಕೂ ಆಗುತ್ತಂತೆ. ಸೊ ನೀವು ಬಿಲ್ ಕೊಡೋನು ಬಂದಾಗ ಅವನ ಜೊತೆಯೇ ಇರಿ. ಅವನ ಜೊತೆಯೇ ಇದ್ದರೆ ಅವನು ಹಾಗೆ ಮಾಡೋಕ್ಕೆ ಆಗಲ್ಲ. ನೀವು ಮನೇಲಿ ಇಲ್ಲದ ಟೈಮಲ್ಲಿ ಅವನು ಬಿಲ್ ಕೊಟ್ಟು ಹೋಗ್ತಾನೆ ಅಂತ ಆದರೆ ನೀವು ಹಿಂದಿನ ಬಿಲ್ಗೂ ಈ ಬಿಲ್ಗೂ ಮೀಟರ್ ರೀಡಿಂಗ್ನ ಚೆಕ್ ಮಾಡಿ, ಯೂನಿಟ್ ಜಾಸ್ತಿ ಆಗಿದೆಯಾ ಇಲ್ಲ ಕಡಿಮೆ ಆಗಿದೆಯಾ ಅಂತಲೂ ನೋಡಿ. ಈಗ ನೀವು ಜಾಸ್ತಿ ಮಾಡಿದರೆ ಸಮಸ್ಯೆ, ಕಡಿಮೆ ಮಾಡಿದರೆ ನಮಗೇನೆ ಲಾಭ ಅಲ್ವಾ ಅಂತ ನೀವು ಕೇಳ್ಬೋದು. ಈಗ ಎಕ್ಸಾಂಪಲ್ಗೆ ನೀವು ಈ ತಿಂಗಳು ನೂರ ಎಂಬತ್ತು ಯೂನಿಟ್ ಯೂಸ್ ಮಾಡಿದ್ರಿ, ಬಿಲ್ ಕೊಡೋಣ ಅದರಲ್ಲಿ ಐವತ್ತು ಯೂನಿಟ್ನ ಕಡಿಮೆ ಮಾಡ್ದ ಅಂತ ಅಂದ್ಕೊಳ್ಳೋಣ. ಆದರೆ ಮುಂದಿನ ತಿಂಗಳು ನಿಮಗೆ ರೀಡಿಂಗ್ ತೊಗೊಳ್ಳುವಾಗ ಹಿಂದಿನ ಐವತ್ತು ಯೂನಿಟ್ನ ಸೇರಿಸಿನೇ ಅವ್ನು ರೀಡಿಂಗ್ ತೊಗೊಳ್ಳೋದು. ಆಗ ಈ ತಿಂಗಳು ಮತ್ತೆ ನೂರ ಎಂಬತ್ತು ಯೂನಿಟ್ ಯೂಸ್ ಮಾಡಿದರೆ ಅದಕ್ಕೆ ಪ್ಲಸ್ ಐವತ್ತು ಯೂನಿಟ್ ಸೇರಿಸ್ತಾನೆ, ಇನ್ನೂರ ಮೂವತ್ತು ಯೂನಿಟ್ ಆಗುತ್ತೆ. ಸೊ ನಿಮಗೆ ಫ್ರೀ ಇರೋದು ನೂರ ತೊಂಬತ್ತು ಯೂನಿಟ್. ಸೊ ನೀವು ನಲವತ್ತು ಯೂನಿಟ್ ಹಣವನ್ನು ಕಟ್ಟಬೇಕಾಗುತ್ತೆ. ಒಂದು ವೇಳೆ ಅವನು ಹಿಂದಿನ ತಿಂಗಳು ಐವತ್ತು ಯೂನಿಟ್ನ ಕಡಿಮೆ ಮಾಡಿಲ್ಲ ಅಂದಿದ್ದರೆ ಈ ಆ ತಿಂಗಳು ನೂರ ಎಂಬತ್ತು ಯೂನಿಟ್ ಫ್ರೀ, ಈ ತಿಂಗಳು ನೂರ ಎಂಬತ್ತು, ನಿಮಗೆ ಫ್ರೀ ಇರೋದು ನೂರ ತೊಂಬತ್ತು ಯೂನಿಟ್. ಸೊ ನಿಮಗೆ ಎರಡು ತಿಂಗಳು ಫ್ರೀ ಆಗ್ತಾ ಇತ್ತು. ಆದರೆ ಅವನು ಹಿಂದಿನ ತಿಂಗಳು ಐವತ್ತು ಯೂನಿಟ್ನ ಕಡಿಮೆ ಮಾಡಿ ಅದನ್ನು ಈ ತಿಂಗಳಿಗೆ ಆ್ಯಡ್ ಮಾಡಿದ್ರಿಂದ ನೀವು ಹಣ ಕಟ್ಟಬೇಕಾಗಿ ಬಂತು.
ಇನ್ನು ಬಿಲ್ ಕೊಡೋರು ಬಂದಾಗ ನೋಡಿ, ಅವರು ಸರಿಯಾಗಿ ತಿಂಗಳಿಗೆ ಬರ್ತಾರಾ ಅಥವಾ ತಿಂಗಳು ಮುಗಿದ ನಂತರ ಬರ್ತಾರಾ ಅಂತ. ಬಿಲ್ ಕೊಡೋನು ಲೆಕ್ಕದ ಪ್ರಕಾರ ಕರೆಕ್ಟಾಗಿ ತಿಂಗಳಿಗೆ ಬರ್ತಾನೆ. ಒಂದು ವೇಳೆ ಮಂತ್ ಕಂಪ್ಲೀಟ್ ಆಗಿ ಆರು ದಿನ ಹತ್ತು ದಿನಗಳ ನಂತರ ಬಂದರೆ ನಿಮಗೆ ತಿಂಗಳಿಗೆ ನೂರ ತೊಂಬತ್ತು ಯೂನಿಟ್ ಫ್ರೀ ಇರುತ್ತೆ. ನೀವು ಹತ್ತು ದಿನಕ್ಕೆ ಅರವತ್ತು ಯೂನಿಟ್ನ ಬಳಸ್ತೀರಾ ಅಂತ ಲೆಕ್ಕ ಹಾಕಿದರೂ ಇನ್ನೂರ ಐವತ್ತು ಯೂನಿಟ್ ಆಗುತ್ತೆ. ಅವರು ಹತ್ತು ದಿನ ಬಿಟ್ಟು ಬಂದರೂ ನಿಮಗೆ ಬಿಲ್ ಕೊಡೋದು ಆ ತಿಂಗಳದು. ಸೊ ನೀವು ಅರವತ್ತು ಯೂನಿಟ್ನ ಹಣ ಕಟ್ಟಬೇಕಾಗುತ್ತೆ. ಈ ರೀತಿ ಉಚಿತ ಇದ್ದರೂ ನೀವು ಹಣ ಕಟ್ಟಬೇಕಾಗ್ಬೋದು. ಈ ರೀತಿ ಮೋಸ ನಡೆಯೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಹಿಂದಿನ ಬಿಲ್ಗೂ ಈ ಬಿಲ್ಗೂ ಮೀಟರ್ ರೀಡಿಂಗ್ನ ಟ್ಯಾಲಿ ಮಾಡಿ, ಮೋಸ ಹೋಗೋದ್ರಿಂದ ತಪ್ಪಿಸ್ಕೊಳ್ಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದ್ರ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.